ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲರೂ ವಾಪಸ್ ಬಸ್ಗೆ ಬಂದು ಕೂತ್ಕೋತಾ ಇರ್ತಾರೆ. ಬಸ್ ಹತ್ತಿದ ಕುಸುಮ ಸೌಂದರ್ಯನ ನೋಡಿ, ನನ್ನ ಫ್ರೆಂಡ್ ಹತ್ರ ಕೂತ್ಕೋಬೇಕು ಅಂತ ಅಲ್ಲಿ ಹೋಗಿ ಕೂತಿದ್ಯಾ, ಮಾಡ್ತೀನಿರು ನಿನಗೆ ಅಂತ. ಅಮ್ಮ ಸೌಂದರ್ಯ ಅಲ್ಲೇ ಕೂತ್ಕೊಂಡೆ, ಇಲ್ಲಿ ಬಾ ಅಂತಾರೆ ಕುಸುಮ. ಆಂಟಿ ಪರವಾಗಿಲ್ಲ, ನಾನು ಇಲ್ಲೇ ಕೂತ್ಕೋತೀನಿ ಅಂತಾಳೆ ಸೌಂದರ್ಯ. ಅದು ನನ್ನ ಸೀಟು, ಇದು ನಿನ್ನ ಸೀಟು. ಸೌಂದರ್ಯ ಇರೋ ಹುಡುಗಿ ದೂರ ಕೂತ್ರೆ ಹೇಗೆ ನನ್ನ ಪಕ್ಕನೇ ಇರಬೇಕು, ಬಾ ಬಾ ಅಂತಾರೆ ಕುಸುಮ. ಆಂಟಿ ಜಸ್ಟ್ ಟಿಫಿನ್ ಆಯ್ತಲ್ಲ, ನಾನು ಮಲಗ್ತೀನಿ, ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ ಅಂತಾಳೆ ಸೌಂದರ್ಯ. ತೊಂದರೆ ಎಂಥದ್ದು ಬಂತು, ಬಾ ನನ್ನ ತೋಳ ಮೇಲೆ ಮಲಗು, ಆರಾಮಾಗಿ ನಿದ್ದೆ ಬರುತ್ತೆ ಬಾ ಅಂತಾರೆ ಕುಸುಮ. ಏನು ಕರ್ಮ ಇದು, ಆಂಟಿ ಯಾಕೆ ಹೀಗಾಡ್ತಿದ್ದಾರೆ, ನಾನು ಆ ಆದಿ ಪಕ್ಕ ಕೂತ್ಕೋಬೇಕು ಅಂತ ಏನೇನೋ ಪ್ಲ್ಯಾನ್ ಮಾಡ್ತಿದ್ದೀನಿ, ಬಟ್ ಇವರೆಲ್ಲನೂ ಹಾಳು ಮಾಡ್ತಿದ್ದಾರೆ ಅಂತ ಸೌಂದರ್ಯ ಯೋಚನೆ ಮಾಡ್ತಾಳೆ. ನನಗೆ ಗೊತ್ತು ಕಣೆ ಸುಪ್ನಾತಿ, ನನ್ನ ಫ್ರೆಂಡ್ ಪಕ್ಕ ಕೂತ್ಕೋಬೇಕು ಅಂತ ನಾಟಕ ಆಡ್ತಿದ್ಯಾ ಅಂತ, ಅದೇನೇ ಆದರೂ ನಾನು ಬಿಡಲ್ಲ, ನನ್ನ ಫ್ರೆಂಡ್ ಪಕ್ಕ ನನ್ನ ಸೊಸೆ ಕೂತ್ಕೋಬೇಕು ಅಂತ ಕುಸುಮ ಯೋಚನೆ ಮಾಡ್ತಾರೆ. ಆಗ ಬ ಆದಿ ಬಸ್ ಒಳಗೆ ಬರ್ತಾನೆ. ಆದಿ ಇಲ್ಲಿ ಬನ್ನಿ, ನಾನು ನಿಮಗೋಸ್ಕರ ಸೀಟನ್ನು ಇಟ್ಕೊಂಡು ಕಾಯ್ತಿದ್ದೀನಿ ಅಂತಾಳೆ ಸೌಂದರ್ಯ. Thanks for that, ನಾ ಬಟ್ ನಾನಲ್ಲಿ ಕೂರ್ತಿಲ್ಲ ಶ್ರೇಷ್ಠ, ನೀವು ಸ್ವಲ್ಪ ಅವ್ರ ಪಕ್ಕ ಹೋಗಿ ಕೂತ್ಕೋತೀರಾ, ನಾನು ಬ್ರದರ್ ಜೊತೆ ಸ್ವಲ್ಪ ಕೆಲಸದ ಬಗ್ಗೆ ಮಾತಾಡಬೇಕು ಅಂತಾನೆ ಆದಿ. ಯಾ ಶ್ಯೂರ್ ಅಂತ ಶ್ರೇಷ್ಠ ಸೌಂದರ್ಯ ಪಕ್ಕ ಬಂದು ಕೂತ್ಕೋತಾಳೆ. ಸೌಂದರ್ಯ ಅವರೇ, ನಿಮಗೇನು ತೊಂದರೆ ಇಲ್ಲ ಅಲ್ವಾ ಅಂತಾನೆ ಆದಿ. ಅಯ್ಯೋ ಏನು ಸಮಸ್ಯೆ ಫ್ರೆಂಡು, ಅವಳಿಗೇನು ಸಮಸ್ಯೆ ಇರುತ್ತೆ, ಏನೂ ಇಲ್ಲ, ನೀನು ಆರಾಮಾಗಿ ನಿನ್ನ ಆಫೀಸ್ ಕೆಲಸನ ಮಾತಾಡು, ಹಾಗೇನಾದರೂ ಸಮಸ್ಯೆ ಆದರೆ ನಾನಿದ್ದೇನಲ್ಲ, ನಾನು ನೋಡ್ಕೋತೀನಿ ಅಂತಾರೆ ಕುಸುಮ. ಸೌಂದರ್ಯ ಏನಾದರೂ ಸಮಸ್ಯೆ ಇದ್ದರೆ ಇಲ್ಲಿ ಬರುವಂತೆ ಅಂತಾರೆ. ಗಾಡಿ ಹೋಗ್ತಾ ಇರುತ್ತೆ. ಡ್ರೈವರಣ್ಣ ಲೊಕೇಶನ್ ಇನ್ನೆಷ್ಟೊತ್ತಿಗೆ ರೀಚ್ ಆಗ್ ಆಗುತ್ತೆ ಅಂತಾನೆ ಆದಿ. ಐದು ನಿಮಿಷ ಅಂತಾನೆ ಡ್ರೈವರ್. ಓಕೆ ಓಕೆ ಅಂತಾನೆ ಆದಿ. ನಂತರ ಎಲ್ಲರೂ ಬಸ್ಸಿಂದ ಇಳಿದು ಬರ್ತಾರೆ. ತನ್ಮಯ್ ತನ್ವಿ ಓಡ್ ಹೋಗ್ತಾರೆ. ಪೂಜಾ ಹೇಗಿದೆ ಜಾಗ ಅಂತಾನೆ ಕಿಶನ್. ತುಂಬ ಚೆನ್ನಾಗಿದೆ ಅಂತಾಳೆ ಪೂಜಾ. ಆದಿಯವರೇ ಜಾಗ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತಾಳೆ ಭಾಗ್ಯ. ಹಾಂ ಹಾಂ ಅಂತ ಆದಿ ಅಲ್ಲಿಂದ ಹೋಗ್ತಾನೆ. ಅಮ್ಮ ಸೌಂದರ್ಯ, ನಿನ್ನ ಮನೆ ಇಲ್ಲೇ ಎಲ್ಲೋ ಇದೆ ಅಂದ್ಯಲ್ಲ, ಎಲ್ಲಿ ಅದು ಅಂತಾರೆ ಕುಸುಮ. ಇಲ್ಲಿಂದ ಹದಿನೈದು ನಿಮಿಷ ಅಷ್ಟೇ ಆಂಟಿ ಅಂತಾಳೆ ಸೌಂದರ್ಯ. ಒಳ್ಳೇದಾಯ್ತಲ್ಲ, ಸುಲಭ ನಿನಗೆ ಹೋಗೋಕೆ, ಹೇಗೆ ಹೋಗ್ತೀಯಾ? ಇರಲಿ ಬಿಡು, ನಾವು ಬಂದು ಅಲ್ವಾ, ಅದೇ ಬಸ್ನವನಿಗೆ ನಿನ್ನ ಡ್ರಾಪ್ ಮಾಡೋಕೆ ಹೇಳ್ತೀನಿ ಅಂತಾರೆ ಕುಸುಮ. ಬೇಡ ಆಂಟಿ ಅಂತಾಳೆ ಸೌಂದರ್ಯ. ಹೇ ಹೇಗೆ ಹೋಗ್ತೀಯಮ್ಮ, ನಡ್ಕೊಂಡು ಹೋಗೋಕ್ಕೆ ಕಷ್ಟ ಆಗ್ಬೋದು ಅಂತಾರೆ ಕುಸುಮ. ಆಂಟಿ ನಿಮ್ಮನ್ನೆಲ್ಲ ನೋಡ್ತಿದ್ರೆ ನನಗೆ ಮನೆಗೆ ಹೋಗೋಕ್ಕೆ ಮನಸ್ಸಾಗ್ತಿಲ್ಲ, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಣ ಅನ್ನಿಸ್ತಿದೆ ಅಂತಾಳೆ ಸೌಂದರ್ಯ. ಹೌದು, ಆದರೆ ನಿನ್ನ ಕಳಿಸ್ಲಿಲ್ಲ ಅಂದರೆ ತಪ್ಪಾಗುತ್ತೆ, ನೀನು ಅಷ್ಟು ದೂರದಿಂದ ಮನೆಗೆ ಹೋಗಬೇಕು ಅಂತ ಬಂದಿದ್ಯಾ ಪಾಪ, ನಿನ್ನ ಮನೆಗೆ ಹೋಗಲಿಲ್ಲ ಅಂದರೆ ತಪ್ಪಾಗುತ್ತೆ, ನೀನು ಹೋಗಿಲ್ಲ ಅಂದರೆ ನಿಮ್ಮ ಅಪ್ಪ ಅಮ್ಮಂಗೆ ಬೇಜಾರಾಗಲ್ವಾ, ಹೋಗ್ಬಿಟ್ಟು ಬಾ ಅಂತಾರೆ ಕುಸುಮ. ಸಾರ್ ಸಾ ಸರಿ ಆಂಟಿ, ನೀವೆಲ್ಲ ನಮ್ಮ ಮನೆಗೆ ಬರಬೇಕು, ಆದಿನೂ ಬರಲಿ ಅಂತಾಳೆ ಸೌಂದರ್ಯ. ನಾವು ಬಂದರೆ ಅವ್ನು ಬರ್ತಾನೆ, ನೀನು ಹೋ ಹೇಗೆ ಹೋಗ್ತೀಯಾ ಅಂತಾರೆ ಕುಸುಮ. ರೆಸಾರ್ಟ್ ಪಕ್ಕ ನಮ್ಮ ರಿಲೇಷನ್ಸ್ ಮನೆ ಇದೆ, ಅವ್ರ ಹತ್ರ ಬಿಡೋಕೆ ಹೇಳ್ತೀನಿ ಆಂಟಿ, ಆದಿಗೆ ಬಾಯಿ ಹೇಳಿ ಹೋಗ್ತೀನಿ ಅಂತಾಳೆ ಸೌಂದರ್ಯ. ಅವನೀಗ ಸಿಗಲ್ಲ, ಅವನಿಗೆ ಮೀಟಿಂಗ್ ಇದೆ, ಮೀಟಿಂಗಿಗೆ ಹೋದಾಗ ಅವ್ನು ಮಾತಾಡಿಸಿದರೆ ಅವನಿಗೆ ಕೋಪ ಬರುತ್ತೆ, ನಾನು ಹೇಳ್ತೀನಿ ಸರಿನಾ ಅಂತಾರೆ ಕುಸುಮ. ಸರಿ ಆಂಟಿ ಬಾಯ್ ಅಂತ ಸೌಂದರ್ಯ ಹೋಗ್ತಾಳೆ. ಅಬ್ಬಾ ದೊಡ್ಡ ಕಷ್ಟ ಪರಿಹಾರ ಆಯಿತು ಅಂತಾರೆ ಕುಸುಮ.
ಈಚೆ ರೂಮೆಲ್ಲ ಅರೇಂಜ್ ಮಾಡಾಗಿದೆ ಅಂತ ಹೋಟೆಲ್ ಮ್ಯಾನೇಜರ್ ಹೇಳ್ತಾರೆ. Thank you ಅಂತಾನೆ Aadi. Sir I D card ಕೊಡಲಿಲ್ಲ ಸರ್ ಅವರು ಅಂತ ರಿಸೆಪ್ಷನಿಸ್ಟ್ ಹೇಳಿದಾಗ, ಯಾರ ಹತ್ರ I D card ಕೇಳ್ತಿದ್ದೀರಾ ಅಂತ ಪರಿಜ್ಞಾನ ಇಲ್ವಾ ನಿಮಗೆ, ಈ ಇಡೀ ರೆಸಾರ್ಟೇ ಅವರದ್ದು ಅಂತ ಮ್ಯಾನೇಜರ್ ಹೇಳ್ತಾರೆ. ಸಾರಿ ಸರ್, ಏನೂ ಗೊತ್ತಿಲ್ಲದೆ ಕೇಳಿಬಿಟ್ರು, ತಪ್ಪು ತಿಳ್ಕೊಬೇಡಿ ಅಂತಾರೆ. ಸಾರಿ ಯಾಕೆ ಕೇಳ್ತಿದ್ದೀರಾ, ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ. ಗುಡ್, ಯಾರೇ ಬಂದರೂ ನಿಮ್ಮ ರೆಸಾರ್ಟ್ ಫಾರ್ಮ್ಯಾಲಿಟೀಸ್ನ ಏನಿದೆಯೋ ಅದನ್ನು ಬಿಡಬೇಡಿ, ರೂಲ್ಸ್ ಅಂದಮೇಲೆ ಎಲ್ರಿಗೂ ಅಪ್ಲೈ ಆಗುತ್ತೆ ಅಂತಾನೆ ಆದಿ. ಅದೆಲ್ಲ ಬೇಡ ಅಂತಾರೆ ಮ್ಯಾನೇಜರ್. ರೂಲ್ಸ್ ಮಾಡಿದ್ದಾರೆ ಅಂದರೆ ಅದರದ್ದೇ ಆದ ಅರ್ಥ ಇರುತ್ತಲ್ವಾ, ಎಲ್ಲರದ್ದು ಆಧಾರ್ ಕಾರ್ಡ್ ಕೊಡ್ತೀವಿ, ಅಷ್ಟಕ್ಕೂ ಇದು ನಮ್ಮ ಸೇಫ್ಟಿ ರೆಸಾರ್ಟ್ ಸೇಫ್ಟಿಗೆ ತಾನೇ ಮಾಡಿರೋದು ಅಂತಾಳೆ ಭಾಗ್ಯ. ನೀವೆಲ್ಲರೂ I D ಪ್ರೂಫ್ನ ನನಗೆ ಕೊಡಿ, ನಾನು ಇವರಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ ಅಂತಾನೆ ಆದಿ. ಎಲ್ಲರೂ ಆದಿ ಹತ್ರ I D proof ಕೊಡ್ತಾರೆ. ಈಚೆ ತನ್ವಿ ತನ್ಮಯ್ ಸ್ವಿಮ್ಮಿಂಗ್ ಪೂಲ್ನಿಂದ ಆಡ್ತಿರ್ತಾರೆ. ಈಚೆ ಶ್ರೇಷ್ಠ ತಾಂಡವ್ ಹತ್ರ ಬಂದು, ಏನು ನಿನಗೇನಾದರೂ ತಲೆ ಕೆಟ್ಟಿದೆಯಾ ತಾಂಡವ್, ಅವರ I D ಕೇಳ್ತಿದ್ರೆ ಅಪೋಸ್ ಮಾಡಬೇಕು ತಾನೇ ಅಂತಾಳೆ. ನಾನು ಯಾಕೆ ಅಪೋಸ್ ಮಾಡಲಿ, ಅವ್ರು ಕೇಳಿದರು ನಾನು ಕೊಟ್ಟೆ ಅಂತಾನೆ ತಾಂಡವ್. ಆ ಮ್ಯಾನೇಜರ್ ಪರವಾಗಿಲ್ಲ ಅಂದರು, ಭಾಗ್ಯ ಹಾಗೆ ಹೀಗೆ ಅಂತ ಇಷ್ಟುದ್ದ ಬೋಧನೆ ಕೊಟ್ಲಲ್ಲ ಯಾಕೆ ಹೇಳು, ಅವಳು ಬೇಕು ಬೇಕು ಅಂತಾನೆ I D card ಕೊಡೋದಕ್ಕೆ. ಇವಾಗ ಬೇಕಿದ್ರೆ ನೋಡು, ಅವಳು ಅವಳದ್ದು ಆದ ಆಧಾರ್ ಕಾರ್ಡ್ ಕೊಡ್ತಾಳೆ, ಅದರಲ್ಲಿ ವೈಫ್ ಆಫ್ ತಾಂಡವ್ ಸೂರ್ಯವಂಶಿ ಅಂತ ನಿನ್ನ ಹೆಸರು ಇರಲ್ವಾ, ಆ ಹೆಸರು ನಿಂದೆ ಅಂತ ಗೊತ್ತಾದ ಮೇಲೆ ನಿನ್ನ ಪ್ರೀತಿ ಆದಿ ಬ್ರದರ್ ಬಂದು ನಿನ್ನ ಕಪಾಳಕ್ಕೆ ನಾಲ್ಕು ಬಾರಿಸ್ಲಿ ಅನ್ನೋದೇ ಆ ಭಾಗ್ಯನ ಪ್ಲ್ಯಾನ್ ಅಂತಾಳೆ Shreshtha. What the hell Shreshtha, ನನಗೆ ಇದು ತಲೆಗೆ ಹೊಳೆದಿಲ್ವಲ್ಲ, ಎಲ್ಲ ಕಾರ್ಡ್ಸ್ನ ಆದಿಬ್ರ ಹತ್ರನೇ ಇದೆ, ಅವ್ರು ನೋಡಿದರೆ ಅಂದರೆ ನನ್ನ ಕತೆ ಹೇಗಾದರೂ ಮಾಡಿ ಅವ್ರ ಹತ್ರ ಅದನ್ನು ತಗೋಬೇಕು ಅಂತ ತಾಂಡವ್ ಓಡಿ ಬಂದು ಆದಿ ಪಕ್ಕ ಕೂತ್ಕೋತಾನೆ. ಬ್ರದರ್ ಏನಾಯಿತು, ಯಾಕೆ ಓಡಿ ಬರ್ತಿದ್ದೀರಾ ಬ್ರದರ್, ಏನಾಯಿತು, ಯಾಕೆ ಹಿಂಗೆ ಕಿತ್ಕೊಂಡ್ರಿ ಅಂತಾನೆ ಆದಿ. ಸರ್ ಇದೆಲ್ಲ ನೀವ್ಯಾಕೆ ಕೊಡ್ತಿದ್ದೀರಾ, ನಾನೇ ಕೊಡ್ತೀನಿ ಬಿಡಿ, ಪರವಾಗಿಲ್ಲ ಕೊಡಿ ನಾನೇ ಕೊಡ್ತೀನಿ ಅಂತಾನೆ. ಇಲ್ಲ ಪರವಾಗಿಲ್ಲ ನಾನು ಕೊಡ್ತೀನಿ ಅಂತಾನೆ ತಾಂಡವ್. ಆಗ ಭಾಗ್ಯ ಕಾರ್ಡ್ ಕೆಳಗಡೆ ಬೀಳುತ್ತೆ. ಅರೇ ಭಾಗ್ಯ ಅವ್ರ ಕಾರ್ಡ್ ಕೆಳಗಡೆ ಬಿತ್ತು ಅಂತ ಆದಿ ಅದನ್ನು ತಗೊಂಡು ನೋಡ್ತಾರೆ. ಆಗ ಆ ತಾಂಡವ್ ತಿರುಗ್ತಾನೆ, ಬ್ರದರ್ ನೋಡಿ ಭಾಗ್ಯ ಅವರ ಆಧಾರ್ ಕಾರ್ಡ್ ನೋಡಿ, ಅವ್ರ ಗಂಡನ ಹೆಸರು ತೆಗೆಸ್ಬಿಟ್ಟಿದ್ದಾರೆ, ಗಂಡನ ಹೆಸರನ್ನ ತೆಗೆಸಿದ್ದಾರೆ ಅಂದರೆ ನೀವೇ ಯೋಚನೆ ಮಾಡಿ ಅವನು ಎಷ್ಟು ತೊಂದರೆ ಕೊಟ್ಟಿರ್ಬೋದು, ಅವನೊಬ್ಬ ಸರಿಯಾಗಿದ್ದಿದ್ರೆ ಎಲ್ಲ ಸರಿ ಹೋಗ್ತಿತ್ತು, ಪಾಪ ಭಾಗ್ಯ ಅಂತಾನೆ ಆದಿ. ಬ್ರದರ್ ಡೀಟೇಲ್ಸ್ ಕೊಡಿ, ನಾನು ಕಾಲ್ ಅಟೆಂಡ್ ಮಾಡಿ ಬರ್ತೀನಿ ಅಂತ ಆದಿ ಹೋಗ್ತಾನೆ. ಈಚೆ ಕುಸುಮ ಭಾಗ್ಯ ಗುಂಡಣ್ಣ ಮತ್ತು ತನ್ವಿ ತಲೆನ ಒರೆಸ್ತಾ ಸರಿಯಾಗಿ ಬೈತಿರ್ತಾರೆ. ಆಗ ತಾಂಡವ್ ತನ್ವಿ ಪುಟ್ಟ ಅಂತ ಕೂಗ್ತಾನೆ. ಇವನು ಯಾಕೆ ಕೂಗ್ತಿದ್ದಾನೆ, ಏನು ಮಾ ಆಯ್ತು ಇವನಿಗೆ ಅಂತಾರೆ ಕುಸುಮ. ಅತ್ತೆ ಪ್ಲೀಸ್ ಏನೂ ಮಾತಾಡಬೇಡಿ, ನಾವು ಇಷ್ಟು ದಿನ ಇದ್ದಾಗೆ ಇರೋಣ, ಟ್ರಿಪ್ ಮುಗಿಯೋವರೆಗೂ ನಮಗೂ ಅವರಿಗೂ ಪರಿಚಯ ಇಲ್ಲದೆ ಇರೋ ಹಾಗೆ ಮಾತಾಡೋಣ ಅಂತಾಳೆ ಭಾಗ್ಯ. ತನ್ವಿ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ತಾಂಡವ್ ರೂಮಿಗೆ ಬರ್ತಾನೆ. ತನ್ವಿ ಹೋಗು ಅಂತ ಭಾಗ್ಯ ಸನ್ನೆ ಮಾಡ್ತಾಳೆ. ನೋಡು ತನ್ವಿ, ಬೆಳಿಗ್ಗೆಯಿಂದ ನಿನ್ನ ಹತ್ರ ಮಾತಾಡಬೇಕು ಅಂತ ಅನ್ಕೋತಾ ಇದ್ದೀನಿ, ಬಟ್ ಮಾತಾಡೋಕ್ಕೆ ಚಾನ್ಸ್ ಸಿಗ್ತಿಲ್ಲ. ನೋಡು ನಿನಗೆ ನನ್ನ ಮೇಲೆ ಬೇಜಾರಿದೆ ಅಂತ ನನಗೆ ಗೊತ್ತು, ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡ, ಸ್ವಲ್ಪ ಹೊತ್ತು ಬಾ ಮಾತಾಡಬೇಕು ಅಂತಾನೆ ತಾಂಡವ್. ಹೌದಾ, ಮರ್ತು ಬಿಡಬೇಕಾ, ಸರಿ ತನ್ವಿ ಮರ್ತು ಬಿಡಮ್ಮ. ಏಯ್ ನಿನ್ನ ಹೆಂಡ್ತಿ ಇವಳಿಗೆ ಮಾಡಿರೋ ಅವಮಾನ ಏನು ಸಣ್ಣದೇನೋ ನೋಡು, ಆ ಮನೆ ಹಾಳಿ ತನ್ವಿಗೆ ತುಂಬಾ ಅವಮಾನ ಮಾಡಿದಾಳೆ, ನೀನೀಗ ಇಲ್ಲಿ ಬಂದು ಬೆಣ್ಣೆ ಹಚ್ಚೋ ಕೆಲಸ ಮಾಡಬೇಡ ಅಂತಾರೆ ಕುಸುಮ. ನೋಡಮ್ಮ, ಅಂತ ತಾಂಡವ್ ಹೇಳುವಾಗ, ಏನು ಅಮ್ಮ ಅಮ್ಮ ನೀನೇನು ಹೇಳಿದ್ರು ತನ್ವಿನ ನಿನ್ನ ಜೊತೆ ಕಳಿಸಲ್ಲ, ನಡೆಯೋ ಮನೆ ಹಾಳ, ಹೋಗಲ್ವಾ, ಸರಿ ಹಾಗಿದ್ರೆ ನಿನ್ನ ಬ್ರದರ್ಗೆ ಎಲ್ಲ ವಿಷಯ ಹೇಳ ಅಂತಾರೆ ಕುಸುಮ. ಆಗ ತಾಂಡವ್ ಅಲ್ಲಿಂದ ರೂಮಿಗೆ ಬಂದು, ಎಲ್ಲ ನನ್ನ ಕರ್ಮ ಕುಸುಮಾಂಬೆ, ಅವಳನ್ನು ಏನು ಅಂದ್ಕೊಂಡಿದ್ದಾಳೋ ಏನೋ ಅಂತಾನೆ ತಾಂಡವ್. ಏನಾಯಿತು ಬೇಬಿ ಅಂತಾಳೆ ಶ್ರೇಷ್ಠ. ಏನಾಯ್ತಂತೆ, ಎಲ್ಲ ನಿನ್ನಿಂದೇ ಆಗಿದ್ದು ಅಂತಾನೆ ತಾಂಡವ್. ನಾನೇನು ಮಾಡಿದೆ ಅಂತಾಳೆ ಶ್ರೇಷ್ಠ. ದೊಡ್ಡ ಈಡಿಯಟ್ ನೀನು, ನೀನು ತನ್ವಿನ ಚೆನ್ನಾಗಿ ಟ್ರೀಟ್ ಮಾಡಿದರೆ ಇದೆಲ್ಲ ಯಾವತ್ತೂ ಆಗ್ತಿರ್ಲಿಲ್ಲ. ಅವತ್ತು ಮನಸ್ಸಿಗೆ ಬಂದ ಹಾಗೆ ನಡ್ಸ್ಕೊಂಡೆ, ಇವತ್ತು ನಾನು ಹೋಗಿ ಏನಾಯಿತು ಅಂತ ಕೇಳಿದ್ದಕ್ಕೆ ಕುಸುಮಾಂಬೆ ಉಗ್ದು ಕಳಿಸಿದ್ಲು ಅಂತಾನೆ ತಾಂಡವ್. ಆ ವಿಷಯ ಮುಗ್ದು ಅಷ್ಟು ದಿನ ಆಯಿತು, ಇವಾಗ ಯಾಕೆ ಕೆದ್ಕೋಕೆ ಹೋಗಿದೆ ಅಂತಾಳೆ ಶ್ರೇಷ್ಠ. ಯಾಕಂದರೆ ನನ್ನ ಮಗಳ ಮೇಲೆ ನನಗೆ ಪ್ರೀತಿ ಇದೆ ಅಂತಾನೆ ತಾಂಡವ್. ನನಗೂ ಪ್ರೀತಿ ಇದೆ, ಭಾಗ್ಯ ಇಲ್ಲಿಗೆ ಅವಳನ್ನು ಕಳಿಸಿದ್ದೆ ನಮ್ಮಿಬ್ಬರ ಮಧ್ಯೆ ತಂದು ಹಾಕೋಕೆ. ನಾನು ಸಾರಿ ಕೇಳಿದರೆ ಸರಿ ಹೋಗುತ್ತೆ ಅನ್ನೋದಾದರೆ ನಾನು ಸಾರಿ ಕೇಳೋಕೆ ರೆಡಿ ಇದ್ದೀನಿ ಅಂತಾಳೆ ಶ್ರೇಷ್ಠ. ಈಚೆ ಪೂಜಾ ಕಿಶನ್ ರೂಮಲ್ಲಿ ಬೆಡ್ ಮೇಲೆ ಹೂವಿಂದ ಕಿಶನ್ ಪೂಜಾ ಅಂತ ಡೆಕೋರೇಷನ್ ಮಾಡಿರ್ತಾರೆ. ಆಗ ಪೂಜಾ, ಏನಿದು ಇಷ್ಟೊಂದು ಡೆಕೋರೇಷನ್ ಆಗಿದೆ, ಇದು ನಿನ್ನ ಕೆಲಸ ತಾನೇ ಅಂತಾಳೆ. ಇಲ್ಲಪ್ಪ, ನಾನೇ ಹಾಕಿದ್ದನ್ನೆಲ್ಲ ಮಾಡಿಸ್ಲಿ ಅಂತಾನೆ ಕಿಶನ್. ನಿಜ ಹೇಳು, ನಾವಿಬ್ಬರು ಹನಿಮೂನಿಗೆ ಹೋಗಿಲ್ಲ ಅನ್ನೋ ಬೇಜಾರಿತ್ತು ನಿನಗೆ, ಅದಕ್ಕೆ ಇದನ್ನೆಲ್ಲ ಮಾಡಿಸಿದ್ಯಾ ಅಲ್ವಾ ಅಂತಾಳೆ ಪೂಜಾ. ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ, ನಿಜವಾಗಿ ನಾನು ಮಾಡಿಸಿಲ್ಲ ಅಂದರೆ ಮಾಡಿಸಿಲ್ಲಪ್ಪ ಅಂತಾನೆ ಕಿಶನ್. ನಾನು ಮಾಡ್ತೀನ ಮತ್ತೆ ಅಂತಾಳೆ ಪೂಜಾ. ಯಾರು ಮಾಡಿಸಿದ್ದಾರೆ ಅಂತ ತಿಳ್ಕೊಳ್ಳೋಣ ಇರು, ಯಾರಾದರೂ ಇದ್ದೀರಾ ಹಲೋ ಅಂತಾನೆ ಕಿಶನ್. ಆಗ ಒಬ್ಬರು ಬರ್ತಾರೆ. ಈ ಡೆಕೋರೇಷನ್ ಎಲ್ಲ ಯಾರು ಮಾಡಿದ್ದು ಅಂತಾನೆ ಕಿಶನ್. ನಾವೇ ಮಾಡಿದ್ದು, ಆದಿ ಸರ್ ಮಾಡೋಕೆ ಹೇಳಿದರು, ಅದಕ್ಕೆ ಮಾಡಿದ್ವಿ ಅಂತ ಅವನು ಹೋಗ್ತಾನೆ. ನೋಡಿದ್ಯಾ ಪೂಜಾ, ಆದಿ ಅಣ್ಣ ನಮಗೋಸ್ಕರ ಎಷ್ಟೊಂದು ಎಲ್ಲ ಮಾಡಿಸಿದ್ದಾನೆ ಅಂತ ಹೇಳ್ತಾನೆ ಕಿಶನ್. ಪಾಪ ಕಣೋ ಕಿಶನ್, ಅಷ್ಟೆಲ್ಲ ಬ್ಯುಸಿ ಇದ್ದರು ನಮಗೆ ಸರ್ಪ್ರೈಸ್ ಕೊಡೋ ಯೋಚನೆ ಹೇಗೆ ಬಂತು ನೋಡು ಅಂತಾಳೆ ಪೂಜಾ. ಆದಿ ಅಣ್ಣಂಗೆ ನಾವು ಅಂದರೆ ತುಂಬ ಪ್ರೀತಿ, ಆದರೂ ನೀನು ಮಾಡಿದ್ದು ತಪ್ಪು ಅಂತಾನೆ ಕಿಶನ್. ಏನು ತಪ್ಪು ಅಂತಾಳೆ ಪೂಜಾ. ಆದಿ ಅಣ್ಣನಿಂದ ಈ ವಿಷಯ ಎಲ್ಲ ಮುಚ್ಚಿಟ್ಟಿದ್ದೀರಲ್ಲ, ಅದು ತಪ್ಪಲ್ವಾ, ನಮ್ಮನ್ನೆಲ್ಲ ಅವನು ಇಷ್ಟು ಇಷ್ಟಪಡ್ತಾನೆ ಅಂದಮೇಲೆ ಈ ಥರ ಎಲ್ಲ ಮಾಡಬಾರ್ದು ಅಂತಾನೆ ಕಿಶನ್. ಅಕ್ಕ ಈ ನಿರ್ಧಾರ ತಗೊಂಡಿದ್ದಾಳೆ ಅಂದರೆ ಏನೋ ಅರ್ಥ ಇದೆ, ಈಗ ಅದೆಲ್ಲ ಮಾತು ಬೇಕಾ, ಇಷ್ಟೊಂದು ಡೆಕೋರೇಷನ್ ಆಗಿದೆ ಇಂಥ ಟೈಮಲ್ಲಿ ಅಂತ ಪೂಜಾ ಕಿಶನ್ ಕೈ ಹಿಡ್ಕೊಂಡು ಕಿಸ್ ಕೊಡ್ತಾಳೆ. ಕಿಶನ್ ಪೂಜಾನ ತಬ್ಕೋತಾನೆ. ಈಚೆ ತನ್ವಿ, ವಾವ್ ಆದಿ ಅಂಕಲ್ ಅರೇಂಜ್ಮೆಂಟ್ಸು ಸಖತ್ತಾಗಿದೆ, ಬೆಳ್ದಿಂಗಳು ಊಟ ತಿಂದು ಎಕ್ಸ್ಪೀರಿಯನ್ಸ್ ಇತ್ತು, ಆದರೆ ಈ ಥರ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಅಂತಾಳೆ. ಅಕ್ಕ ಯಾಕೆ ಸುಳ್ಳು ಹೇಳ್ತಿದ್ಯಾ ನೀನು, ತುಂಬ ಸಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅಂತಾನೆ ಗುಂಡಣ್ಣ. ಆದಿ ಎಲ್ಲೋ ಎಕ್ಸ್ಪೀರಿಯನ್ಸ್ ಮಾಡಿದೆ ಅಂತಾಳೆ ಪೂಜಾ. ನಾನೊಬ್ಬನೇ ಅಲ್ಲ ಚಿಕ್ಕಿ, ನಮ್ಮನೇಲಿದ್ದ ಪ್ರತಿಯೊಬ್ಬರೂ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಅಂತಾನೆ ಗುಂಡಣ್ಣ. ಯಾವಾಗ ತನ್ಮಯ್ ಅಂತಾಳೆ ಭಾಗ್ಯ. ಅಮ್ಮ ಕುಸುಮ ಅಜ್ಜಿ ಕೋಪ ಮಾಡ್ಕೊಂಡಾಗ ಇದೇ ಥರ ದಗ ದಗ ಉರಿತಾ ಇರ್ತಾರೆ, ಅವ್ರ ಮುಂದೆ ನಿಂತಾಗ ಇದೇ ಥರ ಫೀಲ್ ಆಗುತ್ತೆ ಅಂತಾನೆ ಗುಂಡ.
ಅಣ್ಣ ನಗ್ತಾನೆ. ತನ್ಮಯ್, ಬರ್ತಾ ಬರ್ತಾ ತುಂಬ ಅತಿಯಾಗಿ ಮಾತಾಡ್ತಿದ್ಯಾ, ತಮಾಷೆಗೂ ಒಂದು ಮಿತಿ ಅಂತ ಇರುತ್ತೆ, ಅದನ್ನು ಮೀರಿ ಯಾವಾಗಲೂ ಹೋಗಬಾರ್ದು ಅಂತಾಳೆ ಭಾಗ್ಯ. ಅಯ್ಯೋ ಬಿಡು ಭಾಗ್ಯ, ಚಿಕ್ಕದದು ಅಂತಾರೆ ಕುಸುಮ. ಸಾರಿ ಅಮ್ಮ ಅಂತಾನೆ ಗುಂಡಣ್ಣ. ಅಜ್ಜಿ ಹತ್ರ ಸಾರಿ ಕೇಳು ಅಂತಾಳೆ ಭಾಗ್ಯ. ಸಾರಿ ಅಜ್ಜಿ ಅಂತಾನೆ ತನ್ಮಯ್. ಎಲ್ಲರೂ ಫೋಟೋ ತಗೊಳ್ಳೋಣ ಬನ್ನಿ ಅಂತ ಕಿಶನ್ ಫೋಟೋ ತೆಗಿತಿದ್ರೆ ಭಾಗ್ಯ, ಕುಸುಮ, ಆದಿ ಚೇರಲ್ಲಿ ಕೂತಿರ್ತಾರೆ. ಅಲ್ಲ ಭಾಗ್ಯ, ಕಿಶನ್ ಫೋಟೋ ಕರೆದ್ರೆ ಎಲ್ಲರೂ ಬಂದರು, ಆದಿ ಯಾಕೆ ಬರ್ತಿಲ್ಲ ಏನು ಅಂತ ಕೇಳ್ತೀನಿ ಇರು ಅಂತಾರೆ. ಬೇಡ ಅತ್ತೆ, ಅವರೇನೋ ಟೆನ್ಷನಲ್ಲಿದ್ದಾರೆ, ಆವಾಗಿಂದ ನೋಡ್ತಿದ್ದೀನಿ, ಸುಮ್ಮನೆ ಕೆದಕಿ ಜಾಸ್ತಿ ಮಾಡೋದು ಬೇಡ ಅಂತ ಭಾಗ್ಯ ಫೋಟೋಗೆ ಬರ್ತಾಳೆ. ಆದಿ ಅಲ್ಲೇ ಕೂತಿರ್ತಾನೆ. ನಂತರ ಕುಸುಮ ತಾಂಡವನ್ನ ತೋರಿಸಿ ಆದಿ ಹತ್ರ ಇವನು ಬೇರೆ ಯಾರೂ ಅಲ್ಲ, ಭಾಗ್ಯ ಗಂಡ ಅಂತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.